ರಾತ್ರಿಗೆ ಸಮಯ ಕೊಡಿ, ರಾತ್ರಿ ಕಳೆದು ಬೆಳಕು ಹರಿಯೋದಕ್ಕೆ ಸಮಯ ಬೇಕು. ಏನೇ ಮಾಡಿದ್ರೂ ಸೂರ್ಯ ಹುಟ್ಟುವ ಸಮಯದಲ್ಲೇ ಹುಟ್ಟೋದು. ಇದು ಸರ್ಫರಾಜ್ ಖಾನ್ ತಂದೆಯವರ ಮಾತು. ಈ ಮಾತಿನಲ್ಲಿ ತುಂಬಾನೇ ಅರ್ಥ ಇದೆ. ತನ್ನ ಮಗ ಅನುಭವಿಸಿದ ನೋವುಗಳಿದೆ, ಅವಕಾಶಕ್ಕಾಗಿ ಕಾದು ಕುಳಿತ ಬೇಸರ ಇದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಪ್ರತಿಫಲ ಸಿಗದ ಭಾವುಕ ಕ್ಷಣಗಳಿದೆ. ಏನೇ ಮಾಡಿದ್ರೂ ತನ್ನ ಮಗನ ಪ್ರಯತ್ನವನ್ನ ಗಮನಿಸ್ತಾ ಇಲ್ವಲ್ಲ ಅನ್ನುವ ಹತಾಶೆಯ ಭಾವನೆಗಳಿದೆ. ಆದರೆ ಎಲ್ಲದಕ್ಕೂ ಸಮಯ ಬರಬೇಕು, ತಾಳ್ಮೆ ಬೇಕು, ಕಾಯಬೇಕು. ಸೂರ್ಯ ಹುಟ್ಟುವ ಸಮಯದಲ್ಲಿ ಖಂಡಿತವಾಗಿಯೂ ಹುಟ್ಟುತ್ತಾನೆ. ಕತ್ತಲು ಸರಿದು ಬೆಳಕಾಗುತ್ತೆ. ಸರ್ಫರಾಜ್ ಖಾನ್ ಬದುಕಿನಲ್ಲೂ ಕೂಡ ಈಗ ಅದೇ ಆಗಿದೆ. ಒಬ್ಬ ತಂದೆಗೆ ಮಗನ ಸಾಧನೆ ನೀಡುವಷ್ಟು ಖುಷಿ ಮತ್ಯಾವುದು ನೀಡೋದಿಲ್ಲ. ಅದರಲ್ಲೂ ತಾವು ಸಾಧಿಸಲು ಆಗದೇ ಇದ್ದದ್ದನ್ನ ಮಗ ಸಾಧಿಸಿದಾಗ ಆಗುವ ಖುಷಿ ಅಷ್ಟಿಷ್ಟಲ್ಲ. ಅದರಂತೆ ಭಾರತದ ಈ ಕ್ರಿಕೆಟರ್ ತಂದೆಯ ಕನಸನ್ನ ನನಸು ಮಾಡುವತ್ತ ಮೊದಲ ಹೆಜ್ಜೆ ಇಟ್ಟಿದ್ದಾನೆ. ಮೊದಲ ಪಂದ್ಯದಲ್ಲೇ ದೊಡ್ಡದೊಂದು ಸಿಗ್ನಲ್ ಕೊಟ್ಟು ಬಿಟ್ಟಿದ್ದಾನೆ. ಭಾರತಕ್ಕೆ ಮತ್ತೊಂದು ಲಿಟಲ್ ಡೈನಮೈಟ್ನ ಆಗಮನವಾಗಿದೆ. ಹೌದು, ಸರ್ಫರಾಜ್ ಖಾನ್ ಕಷ್ಟಕ್ಕೆ ಕೊನೆಗೂ ಫಲ ಸಿಕ್ಕಿದೆ. ಇಂಗ್ಲೆಂಡ್ ವಿರುದ್ಧದ ಮೂರನೇ ಟೆಸ್ಟ್ ಮೂಲಕ ಸರ್ಫರಾಜ್ ಟೀಂ ಇಂಡಿಯಾಗೆ ಪದಾರ್ಪಣೆ ಮಾಡಿದ್ದಾರೆ. ಕೆಎಲ್ ರಾಹುಲ್ ಅಲಭ್ಯತೆಯಲ್ಲಿ ಸರ್ಫರಾಜ್ಗೆ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಸ್ಥಾನ ಸಿಕ್ಕಿದೆ. ಇದರೊಂದಿಗೆ ರಾಷ್ಟ್ರೀಯ ತಂಡದ ಪರ ಆಡಬೇಕು ಅನ್ನುವ ಸರ್ಫರಾಜ್ ಕನಸು ನನಸಾಗಿದೆ. ಮ್ಯಾಚ್ ಆರಂಭಕ್ಕೂ ಮುನ್ನ ಮಾಜಿ captain spin legend Anil Kumble Sarfaraz ಖಾನ್ಗೆ test cap ನೀಡಿದ್ರು. ಮಗ ಟೆಸ್ಟ್ ಕ್ಯಾಪ್ ಸ್ವೀಕರಿಸ್ತಾ ಇದ್ದಂತೆ ಸರ್ಫರಾಜ್ ತಂದೆ ನೌಶಾದ್ ಖಾನ್ ಫುಲ್ ಎಮೋಷನಲ್ ಆದ್ರು. ಸಂತೋಷ ತಡೆಯಲಾಗದೆ ಆನಂದ ಬಾಷ್ಪ ಸುರಿಸಿದ್ರು. ಮಗನ ಚೊಚ್ಚಲ ಟೆಸ್ಟ್ ಕ್ಯಾಪ್ ಅನ್ನ ಕಣ್ಣಿಗೆ ಒತ್ತಿಕೊಂಡು ಮುದ್ದಾಡಿದ್ರು. ಸರ್ಫರಾಜ್ ತಂದೆಯನ್ನ ಅಪ್ಪಿ ಆಶೀರ್ವಾದ ಪಡೆದುಕೊಂಡ್ರು. ಇನ್ನು ಸರ್ಫರಾಜ್ ಖಾನ್ ಪತ್ನಿ ರೊಮಾನಾ ಜಾಹೂರ್ ಕೂಡ ಖುಷಿ ತಡೆಯಲಾಗದೆ ಕಣ್ಣೀರು ಸುರಿಸಿದ್ರು. ಈ ವೇಳೆ ಸರ್ಫರಾಜ್ ಹೆಂಡತಿ ಕೈಗೆ ಕ್ಯಾಪ್ ನೀಡಿ ಕಣ್ಣೀರು ಒರೆಸಿದ್ರು. ಈ ದೃಶ್ಯಗಳನ್ನ ಕಂಡು ಅಭಿಮಾನಿಗಳ ಕಣ್ಣುಗಳು ಒದ್ದೆಯಾದವು. ಪದಾರ್ಪಣೆಯ ಪಂದ್ಯದಲ್ಲೇ ಸರ್ಫರಾಜ್ ಅರ್ಧ ಶತಕ ಬಾರಿಸಿ ದಾಖಲೆ ಬರೆದಿದ್ದಾರೆ. ಒಂದು ವೇಳೆ ಆ ರನ್ಔಟ್ ಆಗದೇ ಇದ್ದಿದ್ರೆ ಸರ್ಫರಾಜ್ ಖಂಡಿತವಾಗಿಯೂ ಶತಕ ಬಾರಿಸಿ ಸಂಭ್ರಮಿಸ್ತಾ ಇದ್ರು. ಆ ಶತಕವನ್ನ ಇಡೀ ಜಗತ್ತೇ ಕೊಂಡಾಡ್ತಾ ಇತ್ತು. ಆದರೆ ದುರಾದೃಷ್ಟ ಅಲ್ಲಿ ಕೆಲಸ ಮಾಡುತ್ತೆ. ತನ್ನದಲ್ಲದ ತಪ್ಪಿಗೆ ಸರ್ಫರಾಜ್ ರನ್ಔಟ್ಗೆ ಬಲಿಯಾಗಬೇಕಾಯಿತು. ನಾವು ಆರಂಭದಲ್ಲೇ ಹೇಳಿದಂತೆ ಸರ್ಫರಾಜ್ ಇವತ್ತು ಈ ಮಟ್ಟಕ್ಕೆ ಬಂದು ನಿಲ್ಲೋದಕ್ಕೆ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಉತ್ತಮ ಫಾರ್ಮ್ನಲ್ಲಿದ್ರೂ ಅವಕಾಶ ಸಿಗದೆ ಪರಿಪರಿಯಾಗಿ ನೊಂದ ದಿನಗಳು ತುಂಬಾನೇ ಇದೆ. ಹೌದು, ಕಳೆದ ಮೂರು ವರ್ಷಗಳಿಂದ ಸರ್ಫರಾಜ್ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ರನ್ ಹೊಳೆಯನ್ನ ಹರಿಸಿದ್ದಾರೆ. ಹಾಗೆ ನೋಡಿದ್ರೆ ಸರ್ಫರಾಜ್ಗೆ ಇದಕ್ಕೂ ಮೊದಲೇ ತಂಡದಲ್ಲಿ ಸ್ಥಾನ ಸಿಗಬೇಕಿತ್ತು. ಆದರೆ ತಂಡದಲ್ಲಿನ ಕಾಂಪಿಟೇಷನ್ನಿಂದಾಗಿ ಅವಕಾಶ ಸಿಕ್ಕಿರಲಿಲ್ಲ. ಆದ್ರೀಗ ಅದೃಷ್ಟ ಕೂಡಿ ಬಂದಿದೆ. ತನ್ನ ಮೊದಲ ಪಂದ್ಯದಲ್ಲೇ ತಾನೇಕೆ ಇಷ್ಟು ವರ್ಷ ಕ್ರಿಕೆಟ್ ಆಡಿದ್ದೇನೆ ಅನ್ನೋದನ್ನ ಸರ್ಫರಾಜ್ ತೋರಿಸಿದ್ದಾರೆ. ಭಾರತ ತಂಡದಲ್ಲಿ ಹೊಸ ಆಶಾ ಕಿರಣವೊಂದು ಮೂಡಿದೆ. ಇನ್ನು ಸರ್ಫರಾಜ್ ಜೊತೆಗೆ ಮತ್ತೊಬ್ಬ ಯಂಗ್ಸ್ಟರ್ ಧ್ರುವ್ ಜುರೇಲ್ ಕೂಡ ಟೀಂ ಇಂಡಿಯಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಕೆಎಸ್ ಭರತ್ ಬದಲು ವಿಕೆಟ್ ಕೀಪರ್ ಸ್ಥಾನದಲ್ಲಿ ಜುರೇಲ್ಗೆ ಅವಕಾಶ ನೀಡಲಾಗಿದೆ. ದಿನೇಶ್ ಕಾರ್ತಿಕ್ ಜುರೇಲ್ಗೆ ಕ್ಯಾಪ್ ನೀಡಿ ಅಭಿನಂದಿಸಿದ್ರು. ಉತ್ತರ ಪ್ರದೇಶದ ಧ್ರುವ್ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಧ್ರುವ್ ಕೂಡ ಸಿಕ್ಕ ಅವಕಾಶವನ್ನ ಚೆನ್ನಾಗಿಯೇ ಬಳಸಿಕೊಂಡ್ರು. ಸದ್ಯ ಟೀಂ ಇಂಡಿಯಾದಲ್ಲಿ ಚಾನ್ಸ್ ಸಿಗೋದು ಸುಲಭದ ಮಾತಲ್ಲ. ಅಂಥದ್ರಲ್ಲಿ ಇಬ್ಬರು ಯಂಗ್ಸ್ಟರ್ಸ್ ಒಂದೇ ಬಾರಿ ಟೀಂ ಇಂಡಿಯಾಗೆ ಕಾಲಿಟ್ಟಿದ್ದಾರೆ. ಸಿಕ್ಕಿರುವ ಅವಕಾಶದಲ್ಲಿ ಸರ್ಫರಾಜ್ ಮತ್ತು ಧ್ರುವ್ ಮಿಂಚಲಿ, ಆ ಮೂಲಕ ತಂಡದಲ್ಲಿ ತಮ್ಮ ಸ್ಥಾನ ಭದ್ರಪಡಿಸಿಕೊಳ್ಳಲಿ. ಈ ಹೊಸ ಹುಡುಗರ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.